ನಮಸ್ತೆ. ಅವನು ನೇರವಾಗಿ ಆಕೆ ಮೇಲೆ ಬಿದ್ದ. ಇಬ್ಬರು ಕೆಳಗೆ ಮೇಲೆ ಬಿದ್ದು ಚೆಲ್ಲಾಟ ಆಡ್ತಾ ಇದ್ರು. ನನ್ನ ಕಣ್ಣುಗಳಿಂದ ನಾನೇ ನೋಡಿದೆ ಅಂತ ಜೋರಾಗಿ ಎದೆ ಬಡಿದುಕೊಳ್ತಾ ಹೇಳಿದ್ದು. ಆ ಮಾತನ್ನು ಕೇಳಿದ ತಕ್ಷಣ ಕಲ್ಯಾಣ ಮಂಟಪದಲ್ಲಿದ್ದ ಪ್ರತಿಯೊಬ್ಬರೂ ಶಾಕ್ ಆದರು. ಸಿದ್ದರಾಮನವರಿಗೆ ಏನೋ ಅನುಮಾನ ಬಂತು. ಸಿದ್ಧಾಂತ್ ಹೋಗಿ ತುಂಬ ಸಮಯ ಆಯ್ತಲ್ಲ, ಇನ್ನೂ ಯಾಕೆ ಬರಲಿಲ್ಲ ಅಂತ ಶ್ರುತಿ ಮಾತ್ರ ತನ್ನ ಭಾವನೆಗಾಗಿ ಎಲ್ಲಿ ಅಂತ ಹುಡುಕ್ತಾ ಇದ್ಲು. ಸಿದ್ಧಾಂತ್ ಚೈತ್ರಾಳ ಸಂಬಂಧಿಕರ ಕಡೆ ನೋಡಿ, ಕ್ಷಮಿಸಿ, ಈ ಎಲ್ಲದಕ್ಕೂ ಇಂಥ ಕೆಟ್ಟವ್ರ ಮಾತುಗಳನ್ನ ನೀವು ಗಮನಿಸಬೇಡಿ. ನಿಮ್ಮ ಮಗಳ ಬಗ್ಗೆ ನಿಮ್ಗೆ ಚೆನ್ನಾಗಿ ತಿಳಿದಿದೆ. ಇವನು ಇಲ್ಲಿ ನೋಡಿದ್ದು ಕೇವಲ ಐದು ನಿಮಿಷ ಕೂಡ ಇಲ್ಲ. ಆದರೆ ನೀವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿಮ್ಮ ಮಗಳನ್ನು ನೋಡ್ತಿದ್ದೀರಿ. ನಿಜವಾಗಿಯೂ ನಿಮ್ಮ ಮಗಳ ಚಾರಿತ್ರ್ಯ ಏನು ಅನ್ನೋದು ನಮ್ಮೆಲ್ಲರಿಗಿಂತ ನಿಮಗೆ ಚೆನ್ನಾಗಿ ಗೊತ್ತು ಅಲ್ವಾ? ಇದು ಸಂಪೂರ್ಣವಾಗಿ ಒಂದು ಚಿಕ್ಕ ಗೊಂದಲ ಮತ್ತು ಕೇವಲ ಒಂದು ತಪ್ಪು ಮಾತ್ರ ಅಂತ ಅಲ್ಲಿರೋರಿಗೆ ಏನೆಲ್ಲ ನಡೀತು ಎಂಬುದನ್ನು ವಿವರಿಸ್ತಾ ಭಾಗ್ಯಲಕ್ಷ್ಮಿ ಅವರೊಂದಿಗೆ ಉಳಿದವರಿಗೆ ಏನು ಹೇಳಬೇಕಂತ ತಿಳಿಲಿಲ್ಲ. ಎದುರಿಗೆ ನಿಂತಿರುವ ವ್ಯಕ್ತಿಯ ಘನತೆಯನ್ನು, ಮಾತನಾಡುವ ಶೈಲಿಯನ್ನು ನೋಡಿದ್ರೆ ಅವನು ಒಳ್ಳೆಯವನು, ಮರ್ಯಾದಸ್ಥ ಅಂತ ಹೇಳದೆ ಹೇಳ್ತಿತ್ತು. ನಡೆದದ್ದನ್ನು ನಾವು ನಂಬ್ತೀವಿ, ಆದರೆ ಹೊರಗಿನವರು ಮೊದಲೇ ಅಷ್ಟು ದೊಡ್ಡ ಬಾಯಿ ಇಟ್ಕೊಂಡು ಆಕೆ ಹೊರಟು ಹೋದ್ಲು, ಈಗ ಏನಾಗುತ್ತೋ ಅಂತ ಭಾಗ್ಯಲಕ್ಷ್ಮಿ ಅವರಿಗೆ ಮತ್ತು ಅಲ್ಲಿರೋ ಎಲ್ಲರಿಗೂ ತುಂಬ ಟೆನ್ಷನ್ ಆಯಿತು. ಮದುವೆ ಅರ್ಧಕ್ಕೆ ನಿಂತು ಹೋದರೆ ಆ ಹುಡುಗಿಗೆ ಎಷ್ಟು ದೊಡ್ಡ ಅಪಮಾನ. ಅದರಲ್ಲಿಯೂ ಮಧ್ಯಮ ವರ್ಗದ ಹುಡುಗಿಯರು ಇಂಥ ವಿಷಯವನ್ನು ಸುಲಭವಾಗಿ ತೆಗೆದುಕೊಳ್ಳೋದು ತುಂಬ ಕಷ್ಟ. ಇಲ್ಲಿ ಗೌರವವೇ ಪ್ರಾಣ, ಗೌರವ ಹೋಗೋದಕ್ಕಿಂತ ಪ್ರಾಣ ಹೋಗೋದೇ ಉತ್ತಮ ಅಂದ್ಕೊಳ್ಳೋ ಮನಸ್ಥಿತಿ ಅವರದು. ಏನಾಯಿತು ಅಂತ ಯಾರೂ ಯೋಚಿಸೋದಿಲ್ಲ. ಎಲ್ಲಕ್ಕಿಂತ ಮೊದಲು ಹುಡುಗಿಯೇ ಏನೋ ತಪ್ಪು ಮಾಡಿದಾಳೆ ಅಂತ ಖಚಿತವಾಗಿ ಬೆಂಕಿ ಹಚ್ತಾರೆ. ಅದಕ್ಕೆ ಅವರಿಗೆ ಏನು ಹೇಳಬೇಕಂತ ತಿಳಿತಿರಲಿಲ್ಲ. ಇಲ್ಲಿ ಕಾಂತಮ್ಮ ಸಂಪೂರ್ಣವಾಗಿ ಅಳ್ತಾ ಮಂಟಪದಲ್ಲಿರೋರಿಗೆ ಏನೇನೋ ಹೇಳ್ತಿದ್ಲು, ಎದೆ ಬಡಿದುಕೊಳ್ಳುತ್ತಾ. ಒಳ್ಳೆ ಮಗಳು ಒಳ್ಳೆ ಮಗಳು ಅಂದು ವರದಕ್ಷಿಣೆ ಬೇಡ, ಮದುವೆ ಆಗ್ತೀನಿ ಅಂದ. ಹೋಗ್ಲಿ ಬಿಡು, ಮನ್ಸು ಕೊಟ್ಟಿದ್ದಾನೆ ಅಂತ ಎಲ್ಲದಕ್ಕೂ ಒಪ್ಪಿದ್ರೆ ಕೆಟ್ಟ ಹೋದ ಹುಡುಗಿಯನ್ನ ನಮಗೆ ಕಟ್ಟಿ ಹಾಕಿದ್ದೀರಿ. ದೇವ್ರೇ, ಮದುವೆಗೆ ಮೊದಲೇ ಯಾರನ್ನೋ ಇಲ್ಲಿಗೆ ಕರೆಸ್ಕೊಂಡಿದ್ದಾಳಂದ್ರೆ ಇನ್ನು ಎಷ್ಟೆಲ್ಲ ಮಾಡಿದಾಳೋ, ಎಷ್ಟೆಲ್ಲ ಗೋಳಾಡಿಸಿದಾಳೋ. ಓ ದೇವ್ರೇ, ಒಳ್ಳೆ ಸೊಸೆಯನ್ನು ಕೊಡು ಅಂದರೆ ಈ ರೀತಿ ಸೊಸೆಯನ್ನು ಕೊಡ್ತಿದೀಯಾ ದೇವ್ರೇ ಅಂತ ಅದು ಇದು ಹೇಳತ್ಲೇ ಇದ್ಲು. ಬೇಕು ಅಂದರೆ ಕೋಣೆಗೆ ಹೋಗಿ ನೋಡು, ಅವನಿನ್ನೂ ಅಲ್ಲೇ ಇದ್ದಾನೆ ಅಂತ ಅಳ್ತಿದ್ಲು ಆಕೆ. ಆದರ್ಶ್ಗೆ ಅರ್ಥ ಆಗಲಿಲ್ಲ. ಒಂದು ಕ್ಷಣ ತನ್ನ ತಾಯಿ ಕಡೆ ನೋಡಿ ಅವನು ಚೈತ್ರ ಇರೋ ಕೋಣೆ ಕಡೆಗೆ ಓಡ್ದ. ಆದರೆ ಅದಕ್ಕಿಂತ ಮೊದಲು ಅಲ್ಲಿ ಸಿದ್ಧಾಂತ್ ಇಲ್ಲ ಅಂತ ಗಮನಿಸಿದ ಕೆಲವರು ಮೀಡಿಯಾದವರೊಂದಿಗೆ ಅವನಿಂದ ವೇಗವಾಗಿ ಅಲ್ಲಿಗೆ ತಲುಪಿದ್ರು. ಸಿದ್ಧಾಂತ್ ಎಲ್ಲವನ್ನ ವಿವರಿಸ್ತಿದ್ದಾಗಲೇ ಇದ್ದಕ್ಕಿದ್ದಂತೆ ಮೀಡಿಯಾದವರೆಲ್ಲ ಬಂದು ಅವರಿಬ್ಬರ ವಿಡಿಯೋ ತೆಗೆಯೋದು, ಫೋಟೋ ತೆಗೆಯೋದು ಶುರು ಮಾಡಿದರು. ಮೀಡಿಯಾದವರು ಬಂದ ತಕ್ಷಣ ಭಾಗ್ಯಲಕ್ಷ್ಮಿ ಅವರೆಲ್ಲ ಇನ್ನಷ್ಟು ಭಯಪಟ್ಟರು, ಇದು ಎಲ್ಲಿಗೆ ತಲುಪುತ್ತೋ ಎಂದು. ಅವರು ಮಾತಾಡಬೇಕು, ಏನಾದರೂ ಮಾಡಿ ತಡಿಬೇಕು ಅಂದ್ಕೊಳ್ಳೋ ಅಷ್ಟರಲ್ಲಿ ಮೀಡಿಯಾದವರೆಲ್ಲ ಭಾಗ್ಯಲಕ್ಷ್ಮಿ ಅವರನ್ನು ಅಲ್ಲಿರೋ ಚೈತ್ರ ಸಂಬಂಧಿಕರನ್ನ ಹಿಂದಕ್ಕೆ ತಳ್ಳಿದ್ರು. ಕೋಣೆಯೊಳಗೆ ಬಂದು ಸಿದ್ಧಾಂತ್ ಮತ್ತು ಚೈತ್ರ ಅವರ ಫೋಟೋಗಳನ್ನ ಸರಸರನೆ ತೆಗೆದುಕೊಳ್ಳಲು ಶುರು ಮಾಡಿದ್ರು.
ನಡೆಯುತ್ತಿರೋದಕ್ಕೆ ಚೈತ್ರ ಭಯಪಟ್ಟರೆ ಸಿದ್ಧಾಂತ್ ತಲೆಯ ಮೇಲೆ ಕೈ ಇಟ್ಕೊಂಡು ಹಾಗೆ ನಿಂತ. ಕೆಲವು ಕ್ಷಣಗಳು ಅವರ ಕಡೆ ನೋಡಿ ತುಂಬ ಗಂಭೀರವಾಗಿ ಮತ್ತು ಕೋಪದಿಂದ ಚೈತ್ರಾಳ ಕೈ ಹಿಡಿದು ತನ್ನ ಹಿಂದೆ ಎಳೆದು, will you please stop ಅಂದ. ಆದರೆ ಮೀಡಿಯಾದವರಲ್ವಾ, ಕೇಳಲಿಲ್ಲ. ಅದೇ ಸಮಯದಲ್ಲಿ ಅಲ್ಲಿ ಕೈಗಳನ್ನ ಕಟ್ಟಿದ್ದ ಆತನ ಫೋಟೋಗಳನ್ನ ಅವರು ತೆಗೆದುಕೊಂಡ್ರು. ಇಲ್ಲಿ ಏನೋ ದೊಡ್ಡ ಕತೆ ನಡೀತಿದೆ ಅಂತ ಅವರಿಗೆ ಬಹಳ ದೊಡ್ಡ ಫ್ಲ್ಯಾಶ್ ನ್ಯೂಸ್ ಸಿಕ್ತು ಎಂಬ ಸಂತೋಷದಿಂದ. ಈ ಗದ್ದಲ ನಮಗೇಕೆ ಅಂದುಕೊಂಡಿದ್ದ ಸಿದ್ದರಾಮಯ್ಯನವರು ಸಿದ್ಧಾಂತ್ಗಾಗಿ ಹುಡುಕ್ತಿದ್ದಾಗ ಅಲ್ಲಿರೋರು ಒಬ್ಬರು ಮಾತನಾಡಿದ್ದು ಕೇಳಿ ಶಾಕ್ ಆದರು. ಮದುಮಗಳ ಕೋಣೆಯಲ್ಲಿ ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕನ ಮೊಮ್ಮಗ ಇದ್ದಾನಂತೆ. ಅವರಿಬ್ಬರಿಗೂ ಮೊದಲಿನಿಂದಲೂ ಸಂಬಂಧ ಇತ್ತಂತೆ. ತನ್ನ ಪ್ರೇಯಸಿಯನ್ನು ತನ್ನ ಮನೆಯ ಡ್ರೈವರ್ಗೆ ಕಟ್ಟಾಕ್ತಿದ್ದಾನಂತೆ. ಮತ್ತೆ ದೊಡ್ಡವರ ಮದುವೆಗೆ ಬಂದ. ಹೌದು ಬಿಡು, ಪ್ರೇಯಸಿ ಡ್ರೈವರ್ನ ಹೆಂಡತಿಯಾಗಿ ಹೊರಗಿನ ಮನೆಯಲ್ಲಿ ಇದ್ದರೆ ಮನೆಯಲ್ಲೇ ಇರ್ತಾಳೆ, ಹಾಗೆಲ್ಲ ಹಾಯಾಗಿರ್ಬೋದು ಅಂತ ಎಷ್ಟು ಸುಂದರವಾದ ಪ್ಲ್ಯಾನ್ ಮಾಡಿದ್ದಾರೆ ನೋಡು. ನಮ್ಮಂಥವ್ರಿಗೆ ಎಲ್ಲಿಂದ ಬರುತ್ತೆ ಇಷ್ಟು ಬುದ್ಧಿವಂತಿಕೆ? ಹೀಗೆ ಸುದ್ದಿ ಹರಡಿತು ಅಷ್ಟೇ. ಆ ಮಾತು ಕೇಳಿದ ತಕ್ಷಣ ಸಿದ್ದರಾಮಯ್ಯನವರು ಮತ್ತು ಶ್ರುತಿ ಆಶ್ಚರ್ಯಚಕಿತರಾದರು. ಇನ್ನೊಂದು ಕ್ಷಣ ಅಲ್ಲಿ ನಿಲ್ಲದೆ ಓಡ್ತಾ ಎಲ್ಲರೂ ಹೋದ ಕಡೆ ಹೋದರು. ಸಿದ್ಧಾಂತ್ ಹರ್ಚಿದ ಕೂಗಿಗೆ ಮೀಡಿಯಾದವರೆಲ್ಲ ನಿಂತರು. ಭಾಗ್ಯಲಕ್ಷ್ಮಿ ಅವರೆಲ್ಲ ಭಯದಿಂದ ಒಂದು ಹೆಜ್ಜೆ ಹಿಂದಕ್ಕೆ ಇಟ್ಟರು. ಸಿದ್ಧಾಂತ್ ಅವರ ಕಡೆ ಗಂಭೀರವಾಗಿ ನೋಡ್ತಾ, ಇಲ್ಲಿಂದ ಒಂದು ನ್ಯೂಸ್ ಕೂಡ ಹೊರಗೆ ಹೋಯಿತು ಅಂದರೆ ಹೇಳ್ತಿದ್ದೀನಿ ಅಂತ ತುಂಬ ಗಂಭೀರವಾಗಿ ಹೇಳ್ದ ಅವರ ಕಡೆ ನೋಡಿ. ಅಷ್ಟರಲ್ಲಿ ಸಿದ್ದರಾಮಯ್ಯನವರು ಬಂದರು. ಅಲ್ಲಿ ಮದುಮಗಳನ್ನ ನೋಡಿ ಅವರು ಶಾಕ್ ಆದರು. ಸಿದ್ದು, ಏನು ನಡೀತು ಅಂದರು. ಸಿದ್ಧಾಂತ್ ಪಕ್ಕದಲ್ಲಿ ಮದುಮಗಳನ್ನ ನೋಡಿ ಶ್ರುತಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಆಕೆಯ ಸೌಂದರ್ಯ ಶ್ರುತಿಯಲ್ಲಿ ಇನ್ನಷ್ಟು ಅಭದ್ರತೆಗೆ ಕಾರಣವಾಯಿತು. ತಾತಯ್ಯ, ನಾನು ಮತ್ತೆ ಹೇಳ್ತೀನಿ, ಆದರೆ ನ್ಯೂಸ್ ಮಾತ್ರ ಒಂದು ಕೂಡ ಹೊರಗೆ ಹೋಗಬಾರ್ದು ಅಂತ ಸಿದ್ದು ತನ್ನ ತಾತನ ಕಡೆ ನೋಡಿ ಹೇಳ್ದ. ಅಷ್ಟೇ, ಅವರು ಮೀಡಿಯಾದವರ ಕಡೆ ನೋಡಿದ್ರು. ದೊಡ್ಡವರು ನೋಡಿ ಅಲ್ಲಿಗೆ ಬಂದವರು ಸ್ವಲ್ಪ ಹೆದರಿದ್ರು. ಇಲ್ಲಿ ಈಗ ನಡೆದದ್ದು ಯಾವ ಚಾನೆಲ್ನಾದರೂ ಟೆಲಿಕಾಸ್ಟ್ ಆದರೆ ಓಪನ್ ಆಗಿ ಹೇಳ್ತಿದ್ದೀನಿ, ಬದುಕಬೇಕೆಂಬ ಆಸೆ ಇರೋರು ಯಾರಾದರೂ ಇದ್ದರೆ ಹೋಗಿ ಟೆಲಿಕಾಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು ಅವರು. ಆ ಮಾತು ಕೇಳಿದ ತಕ್ಷಣ ಒಬ್ಬರು ಕೂಡ ಒಂದು ಹೆಜ್ಜೆ ಮುಂದಕ್ಕೆ ಇಡಲು ಆಗಲಿಲ್ಲ. ಅಲ್ಲಿ ಕಟ್ಟಿರೋ ಆತನ ಕಡೆ ನೋಡಿದ್ರು ಅವರು. ದೊಡ್ಡವರು ಆತನನ್ನು ನೋಡಿದ ತಕ್ಷಣ ಗುರುತಿಸಿದ್ರು, ಇವನು ಈ ಊರಿನ ಎಮ್ ಎಲ್ ಎ ಬಲಗೈ ಅಲ್ಲವೇ ಎಂದು. ಸಿದ್ಧಾಂತ್ ಅವನ ಕಡೆ ನೋಡಿ ಅವನ ಹತ್ತಿರವಿದ್ದ ಫೋನ್ ತೆಗೆದುಕೊಂಡು ಅವನು ತೆಗೆದಿದ್ದೆಲ್ಲ ಫೋಟೋಗಳನ್ನ ಡಿಲೀಟ್ ಮಾಡಿ ಫೋನನ್ನು ನೆಲದ ಮೇಲೆ ಎಸೆದು ಒಡೆದು ಅವನ ಕಡೆ ನೋಡ್ದ. ನಿನ್ನ ಪ್ರಚಾರಕ್ಕಿಂತ ನಿನ್ನ ಪಾಪ್ಯುಲಾರಿಟಿಗಿಂತ ಒಂದು ಹುಡುಗಿಯ ಜೀವನ ತುಂಬ ದೊಡ್ಡದು, ಯೋಚಿಸು. ನನ್ನ ಮೇಲೆ ಕೋಪದಿಂದ ಅನಾವಶ್ಯಕವಾಗಿ ಒಂದು ಹುಡುಗಿಯ ಲೈಫನ್ನು ರಿಸ್ಕ್ನಲ್ಲಿ ಇಡ್ತಿದ್ಯಾ? ಏನು ನಡೀತು ಅನ್ನೋದು ನಿಜ ನಿನಗೆ ಗೊತ್ತಿಲ್ಲ. ಇನ್ನು ಏನಾದರೂ ಮನುಷ್ಯತ್ವ ಅನ್ನೋದು ನಿನ್ನಲ್ಲಿ ಉಳಿದಿದ್ರೆ ಸುಮ್ಮನೆ ಬಾಯಿ ಮುಚ್ಕೊಂಡು ಯಾವುದೇ ತೊಂದರೆ ಕೊಡದೆ ಹೊರಟು ಹೋಗು. ಇಲ್ಲಾದರೆ ನಡೆಯೋದಕ್ಕೆ ಮಾತ್ರ ನಾನು ನಿಜವಾಗಿಯೂ ಜವಾಬ್ದಾರನಲ್ಲ ಅಂತ ತುಂಬ ಗಂಭೀರವಾಗಿ ಹೇಳಿ ಸಿದ್ಧಾಂತ್ ಅವನ ಕೈ ಕಾಲುಗಳಿಗೆ ಕಟ್ಟಿದ್ದ ಕಟ್ಟನ್ನು ಬಿಚ್ಚಿದ. ಅವನು ಮೌನವಾಗಿ ಫೋನ್ ತೆಗೆದುಕೊಂಡು ಪಕ್ಕದಲ್ಲಿ ನಿಂತ. ಸಿದ್ಧಾಂತ್, ಏನು ನಡೀತು ಅಂತ ಕೇಳಿದರು ಅವರು.
ಮೀಡಿಯಾದವರನ್ನೆಲ್ಲ ಕಳಿಸು ತಾತಯ್ಯ ಅಂತ ಹೇಳ್ದ ಸಿದ್ಧಾಂತ್. ಆದರೆ ಸಿದ್ದರಾಮಯ್ಯನವರು ಎಲ್ಲರನ್ನ ಒಂದು ಕೋಣೆಯಲ್ಲಿಟ್ಟು ತಮ್ಮ ಆಳುಗಳನ್ನ ಕಾವಲಿಗೆ ಇಟ್ಟರು. ಏನಾದರೂ ಆಗಬಹುದೆಂದು. ಒಬ್ಬರು ಹೊರಗೆ ಬರದಂತೆ ನೋಡ್ಕೊಳ್ಳಿ ಅಂತ ಅವರ ಕ್ಯಾಮೆರಾಗಳು, ಮೊಬೈಲ್ ಫೋನ್ಗಳನ್ನು ಎಲ್ಲವನ್ನ ತೆಗೆದುಕೊಂಡ್ರು. ತಮ್ಮ ಜನರನ್ನು ಸೆಕ್ಯೂರಿಟಿಯಾಗಿ ಇಟ್ಟರು. ಅಷ್ಟೊತ್ತಿಗಾಗಲೇ ಮಂಟಪದಲ್ಲಿ ಆದ ಗೊಂದಲದಿಂದ ತುಂಬ ಜನ ಹೊರಟು ಹೋಗಿದ್ರು. ಏನು ನಡೀತು ಅಂತ ಅರ್ಥ ಆಗದೆ ತನ್ನ ಭಾವನ ಪಕ್ಕದಲ್ಲಿ ಆಕೆ ನಿಂತರೆ ತಡೆದುಕೊಳ್ಳಲಾಗದೆ ಹುಚ್ಚಿ ಆಗ್ತಿದ್ದ ಶ್ರುತಿಗೆ ಅಷ್ಟರಲ್ಲಿ ಆಕೆಯ ಫೋನ್ಗೆ ಏನೇನೋ ನೋಟಿಫಿಕೇಷನ್ಗಳು ಬರಲು ಶುರುವಾದವು. ಅದನ್ನು ನೋಡಿದ ತಕ್ಷಣ ಶ್ರುತಿ ಇನ್ನಷ್ಟು ಶಾಕ್ ಆದ್ಲು. ತಾತಯ್ಯ, ಮೀಡಿಯಾವನ್ನು ಮ್ಯಾನೇಜ್ ಮಾಡಿದ್ರು ಇಲ್ಲಿರೋರು ಯಾರೋ ನಡೆದದ್ದನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ದಾರೆ. ನನ್ನ ಸ್ನೇಹಿತರು ನಿಮ್ಮ ಭಾವನಿಗೆ ಬೇರೆಯವರೊಂದಿಗೆ ಅಫೇರ್ ಇದೆಯಾ ಅಂತ ಕೇಳ್ತಿದ್ದಾರೆ. ಫೋಟೋಗಳು ವೈರಲ್ ಆಗ್ತಾ ಇದೆ ಅಂತ ಶ್ರುತಿ ಭಯದಿಂದ ತನ್ನ ಫೋನನ್ನು ಸಿದ್ದರಾಮಯ್ಯನವರ ಕಡೆಗೆ ತೋರಿಸಿದ್ಲು. ಅವರು ನೇರವಾಗಿ ತಲೆ ಹಿಡಿದುಕೊಂಡು ಕೂತರು. ಕಲ್ಯಾಣ ಮಂಟಪದಿಂದ ಹೊರಗೆ ಹೋಗ್ತಾ ಇದ್ದ ಯಾರೋ ಒಬ್ಬರು ಸಿದ್ಧಾಂತ್, ಚೈತ್ರ ಫೋಟೋಗಳನ್ನ ಗುಪ್ತವಾಗಿ ತೆಗೆದುಕೊಂಡು ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ರು. ಕ್ಷಣಗಳಲ್ಲಿ ಅವು ವೈರಲ್ ಆದವು. ಏನು ನಡೀತಾ ಇದೆ ಅಂತ ಕೆಲವು ನಿಮಿಷಗಳವರೆಗೆ ಅರ್ಥ ಆಗಲಿಲ್ಲ. ಏನು ನಡೀತು ಅಂತ ಅವರು ಸಿದ್ಧಾಂತ್ನನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಕೇಳಿದ್ರು. ಸಿದ್ಧಾಂತ್ ನಡೆದದನ್ನು ಸಂಪೂರ್ಣವಾಗಿ ಏನನ್ನು ಮರೆ ಮಾಡದೆ ಹೇಳ್ದ. ಅಷ್ಟನ್ನು ಕೇಳಿದ ಸಿದ್ದರಾಮಯ್ಯನವರಿಗೂ ಇದರಲ್ಲಿ ಯಾರ ತಪ್ಪು ಇಲ್ಲ ಅಂತ ಅನ್ನಿಸ್ತು. ಆದರೆ ಮನಸ್ಸಿನಲ್ಲಿ ಏನೋ ಒಂದು ಅನುಮಾನ ಇತ್ತು. ಮದುಮಗಳು ಬೇಕೆಂದು ಏನಾದರೂ ಟ್ರಿಕ್ ಪ್ಲೇ ಮಾಡಿದಾಳಾ ಅಂತ ಚೈತ್ರಾಳ ಕಡೆ ನೋಡಿದ್ರು. ಆದರೆ ಅಮಾಯಕವಾಗಿರೋ ಅವಳ ಮುಖ ನೋಡಿದ್ರೆ ಇಲ್ಲ ಅಂತ ಅನ್ನಿಸ್ತು. ಏನು ಹೇಳಬೇಕು ಅನ್ನೋದು ಅವರಿಗೂ ಅರ್ಥ ಆಗಲಿಲ್ಲ. ಕೆಲವು ನಿಮಿಷಗಳ ಕಾಲ ಇದನ್ನು ಅನಾವಶ್ಯಕವಾಗಿ ಊಹಿಸಿಕೊಂಡು ದೊಡ್ಡದು ಮಾಡಿದ್ದು ಆಡಳಿತ ಪಕ್ಷದ ವ್ಯಕ್ತಿ ಇನ್ನೊಬ್ಳು ಕಾಂತಮ್ಮ. ಆಕೆಯನ್ನು ಹಾಗೆಯೇ ಬಾರಿಸಬೇಕು ಎಂಬಷ್ಟು ಕೋಪ ಬಂತು ಅವರಿಗೆ. ಆದರೆ ತಡೆದುಕೊಂಡ್ರು. ಅಸಲಿಗೆ ಚೈತ್ರಾಳ ಪಕ್ಕದಲ್ಲಿ ಸಿದ್ಧಾಂತನನ್ನು ನೋಡಿದ ತಕ್ಷಣ ಕಾಂತಮ್ಮಗೆ ಒಂದು ಕ್ಷಣ ಮೈಂಡ್ ಬ್ಲಾಕ್ ಆಯಿತು. ಏನು ನಡೀತಿದೆ ಅನ್ನೋದು ಅರ್ಥ ಆಗಲಿಲ್ಲ. ಆದರ್ಶ್ ಜೊತೆಗೆ ಸಂತೋಷದಿಂದ ತಾನು ಅಂದ್ಕೊಂಡಿದ್ದು ನಡೀತಿದೆ ಅಂತ ಓಡ್ತಾ ಅಲ್ಲಿಗೆ ಬಂದ. ಅವ್ರಿಗೆ ಅಲ್ಲಿ ಸಿದ್ಧಾಂತನನ್ನು ನೋಡಿದ ತಕ್ಷಣ ತಲೆ ತಿರುಗಿ ಹೋಯಿತು. ಚೈತ್ರಾಳ ಪಕ್ಕದಲ್ಲಿ ಸಿದ್ಧಾಂತ್ ಅಂದರೆ ಆಗಲೇ ತಾನು ನೋಡಿದ ವ್ಯಕ್ತಿ ಸಿದ್ಧಾಂತ್ ಅವರ ಅಂತ ಆಕೆಗೆ ಏನು ಮಾತಾಡಬೇಕು ಅನ್ನೋದು ಅರ್ಥ ಆಗದೆ ಶಾಕ್ನಿಂದ ತನ್ನ ಕೈಯಿಂದ ಬಾಯಿಯನ್ನು ಮುಚ್ಕೊಂಡ್ಳು. ಈಗೇನು ಮಾಡಬೇಕು ಅನ್ನೋದು ಆಕೆಗೆ ಅರ್ಥ ಆಗಲಿಲ್ಲ. ಯಾರೋ ಗೊತ್ತಿಲ್ಲದೆ ಇಷ್ಟೊಂದು ಗಲಾಟೆ ಮಾಡಿದ್ದಾಳೆ. ಬೇರೆ ಯಾರಾದರೂ ಆಗಿದ್ದರೆ ಇನ್ನಷ್ಟು ಮಾಡ್ತಿದ್ಲು. ಆದರೆ ಅಲ್ಲಿ ಇರೋದು ಸಿದ್ಧಾಂತ್. ಆದ್ದರಿಂದ ತಾನೀಗ ತಪ್ಪಿಸ್ಕೊಳ್ಬೇಕು ಅಂದ್ಕೊಂಡು ಆಗಿಂದಾಗಲೇ ತಾನು ಮಾಡಿದ್ದಕ್ಕಿನ್ನೂ ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚಿಸ್ತಿದ್ಲು. ಅದೇ ಕ್ಷಣದಲ್ಲಿ ನಡೆದ ಸನ್ನಿವೇಶವನ್ನು ಹೇಗೆ ತನಗೆ ಅನುಕೂಲವಾಗಿ ತಿರುಗಿಸ್ಕೊಳ್ಬೇಕು ತನ್ನ ಮೇಲೆ ಬರದಂತೆ ಎಂದು ಪಾದರಸಕ್ಕಿಂತ ಹೆಚ್ಚು ವೇಗವಾಗಿ ಚುರುಕಾಗಿ ಯೋಚಿಸ್ತಾ ಇದ್ಲು. ಅದೇ ಸಮಯದಲ್ಲಿ ಅವಳ ಹಾಗೆ ಯೋಚಿಸ್ತಿದ್ದ ಮತ್ತೊಬ್ಬ ವ್ಯಕ್ತಿ ದೂರದಲ್ಲಿ ನಿಂತು ನಡೀತಿರೋದನ್ನು ಎಚ್ಚರಿಕೆಯಿಂದ ಗಮನಿಸ್ತಿದ್ದ ವ್ಯಕ್ತಿ ಚೈತ್ರಾಳ ತಂದೆ. ಈಗಿನ ಸನ್ನಿವೇಶವನ್ನು ತನಗೆ ಅನುಕೂಲವಾಗಿ ಹೇಗೆ ತಿರುಗಿಸ್ಕೊಳ್ಬೇಕು ಅಂತ ಆದರ್ಶ್ಗೆ ಅಸಲಿಗೆ ಏನು ಮಾತಾಡಬೇಕು ಅನ್ನೋದು ಅರ್ಥ ಆಗದೆ ನಡೆದದ್ದು ತಿಳಿಯದೆ ಅವನು ಕೂಡ ಮೌನವಾಗಿ ಉಳಿದುಬಿಟ್ಟ. ಏನೂ ಮಾತನಾಡಲು ಆಗಲಿಲ್ಲ. ಏನು ನಡೀತು ಅನ್ನೋದು ಅವನಿಗೆ ಅರ್ಥ ಆಗ್ತಿರಲಿಲ್ಲ. ವಾತಾವರಣವೆಲ್ಲ ತುಂಬ ಗಂಭೀರವಾಗಿ ಶಾಂತವಾಗಿ ಮಾರ್ಪಡ್ತು. ತುಂಬ ನಿಶಬ್ದವಾಗಿತ್ತು. ಈಗ ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ಸಿದ್ದರಾಮಯ್ಯನವರು ನಿಶಬ್ದವನ್ನು ಭಂಗಗೊಳಿಸುತ್ತಾ ಸಿದ್ಧಾಂತ್ ಕಡೆ ನೋಡಿದ್ರು. ಇದು ಗೊಂದಲ ತಾತಯ್ಯ, ಮದುಮಗನ ಕಡೆಯವರು ನಮ್ಮವರು, ಕ್ಲಿಯರ್ ಮಾಡಿದ್ರೆ ಸಾಕು, ಎಲ್ಲರನ್ನ ಕಳಿಸಿ. ಮದುಮಗಳ ಕುಟುಂಬ, ಮದುಮಗನ ಕುಟುಂಬ, ನಾವಿದ್ರೆ ಸಾಕು, ಇದನ್ನು ಪರಿಹರಿಸೋಣ. ಕೂತು ತಾಳ್ಮೆಯಿಂದ ಮಾತನಾಡಿದ್ರೆ ಯಾವ ಸಮಸ್ಯೆ ಆದರೂ ಪರಿಹಾರ ಸಿಗುತ್ತೆ. ನಾವು ನಾವು ನೋಡಿಕೊಂಡ್ರೆ ಸಾಕು, ಬೇರೆಯವರ ಅಭಿಪ್ರಾಯದ ಬಗ್ಗೆ ಯಾರಿಗೂ ಅವಶ್ಯಕತೆ ಇಲ್ಲ. ನಂಬಬೇಕಾದವರು ಅವರಿಬ್ಬರು, ಅವರಿಗೆ ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇರಬೇಕು ಅಂತ ಮದುಮಗ ಮತ್ತು ಮದುಮಗಳ ಕಡೆ ನೋಡ್ದ ಸಿದ್ಧಾಂತ್. ನಡೆದ ಗೊಂದಲ ನಿವಾರಣೆಯಾಗಿ ಅವರಿಬ್ಬರಿಗೂ ನಂಬಿಕೆ ಮೂಡಿ ಮದುವೆ ನಡೆದರೆ ಉಳಿದ ಬಾಯಿಗಳೆಲ್ಲ ಮುಚ್ಚಿ ಹೋಗುತ್ತೆ ಎಂದ ಸಿದ್ಧಾಂತ್. ಯಾಕೋ ಹಾಗೆ ಹೇಳುವಾಗ ಆ ನಿರ್ಧಾರ ಅವನ ಮನಸ್ಸಿಗೆ ಎಲ್ಲೋ ಕಷ್ಟ ಅಂತ ಅನಿಸಿದ್ರು ಸದ್ಯಕ್ಕೆ ಅದು ಬಿಟ್ಟು ಬೇರೆ ದಾರಿ ಇಲ್ಲ ಅನ್ನೋ ಹಾಗೆ ಅನ್ನಿಸ್ತು ಅವನಿಗೆ. ಆ ಮಾತು ಕೇಳಿದ ತಕ್ಷಣ ಸಿದ್ದರಾಮಯ್ಯನವರು ಆಗಿಂದಾಗಲೇ ತಮ್ಮ ಫೋರ್ಸನ್ನು ಸಂಪೂರ್ಣವಾಗಿ ಉಪಯೋಗಿಸಿ ಕಲ್ಯಾಣ ಮಂಟಪವನ್ನೆಲ್ಲ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ್ರು. ಹೆಚ್ಚುವರಿ ಇದ್ದ ಜನರೆಲ್ಲ ಕಳಿಸಿದ್ರು. ಹೋಗುವಾಗ ಎಲ್ರಿಗೂ ತಮ್ಮ ಆಳುಗಳಿಂದ ಎಚ್ಚರಿಕೆ ಕೂಡ ಕೊಡಿಸಿದ್ರು, ಏನು ಹೊರಗೆ ಹೋಗಬಾರದು ಎಂದು. ಕೇವಲ ಕಾಂತಮ್ಮ, ಆದರ್ಶ್ ಕುಟುಂಬ, ಚೈತ್ರಾಳ ಕುಟುಂಬ, ಹಾಗೆ ಸಿದ್ಧಾಂತ್, ಸಿದ್ದರಾಮಯ್ಯನವರು, ಶ್ರುತಿ ಇವರು ಮೂವರು ಮಾತ್ರ ಇದ್ದರು. ಈಗ ಎಲ್ಲರೂ ಅಲ್ಲಿಂದ ಬಂದು ನೇರವಾಗಿ ಕೆಳಗಿನ ಹಾಲ್ನಲ್ಲಿ ಮಂಟಪದಲ್ಲಿ ಕೂತರು. ಮೂವರು ಒಬ್ರನ್ನೊಬ್ರು ನೋಡುವಂತೆ ನಿಂತರು. ಚೈತ್ರ, ಭಾಗ್ಯಲಕ್ಷ್ಮಿಯವರು, ಅವಳ ದೊಡ್ಡಪ್ಪ, ದೊಡ್ಡಮ್ಮ, ಕೇವಲ ಅವಳ ಕುಟುಂಬ ಸದಸ್ಯರು ಸುಮಾರು ಹತ್ತು ಜನ ಬಿಟ್ಟು ಯಾರೂ ಇರಲಿಲ್ಲ. ಎಲ್ಲರನ್ನ ಕಳಿಸಿದ್ರು. ಚೈತ್ರ ಅಲ್ಲಿ ಧೈರ್ಯವಾಗಿ ನಿಂತಳು. ಯಾಕಂದರೆ ತಾನು ತಪ್ಪು ಮಾಡಿಲ್ಲ ಅಂತ ಮನಸ್ಸಿಗೆ ಬಲವಾಗಿ ಅನ್ನಿಸ್ತಾ ಇತ್ತು. ಅದಕ್ಕೆ ನಡೆಯೋದನ್ನು ಮೌನವಾಗಿ ನೋಡ್ತಾ ಇದ್ಲು. ಮನಸ್ಸಿಗೆ ಕಷ್ಟ ಎಂದು ಅನ್ನಿಸ್ತಿದ್ರು ತನ್ನ ಮೇಲೆ ಕಾಂತಮ್ಮ ಹೊರಿಸಿದ ಇಲ್ಲ ಸಲ್ಲದ ಆರೋಪಗಳನ್ನ ಕೇಳಿದಷ್ಟು ಮನಸ್ಸು ಚಿತ್ರಹಿಂಸೆಗೆ ಒಳಗಾದಂತೆ ಅನ್ನಿಸ್ತು. ಸಿದ್ದರಾಮಯ್ಯನವರು ಮಧ್ಯದಲ್ಲಿ ಕೂತರು. ಆಗಲೇ ಮಂಟಪ ಹಾಕಿದ ಸ್ಟೇಜ್ ಮೇಲೆ ಅವರು ಒಂದು ಕಡೆ ಆದರ್ಶ್ ಕುಟುಂಬ, ಇನ್ನೊಂದು ಕಡೆ ಚೈತ್ರ ಕುಟುಂಬ ಇದ್ದರೆ ಸಿದ್ಧಾಂತ್, ಸಿದ್ದರಾಮಯ್ಯನವರು ಒಂದು ಕಡೆ ನಿಂತರು. ಶ್ರುತಿ ತನ್ನ ತಾತನ ಇನ್ನೊಂದು ಕಡೆ ನಿಂತಳು. ಸಿದ್ಧಾಂತ್ ಆದರ್ಶ್ ಕಡೆ ನೋಡಿ, ನೀನು ನಮ್ಮ ಮನೆಯಲ್ಲಿ ತುಂಬ ವರ್ಷಗಳಿಂದ ಕೆಲಸ ಮಾಡ್ತಿದ್ಯಾ, ನನ್ನ ಬಗ್ಗೆ ನಿಂಗೆ ಚೆನ್ನಾಗಿ ಗೊತ್ತು, ನಡೆದದ್ದು ಕೇವಲ ಒಂದು ಗೊಂದಲ ಮಾತ್ರ ಅಂತ ಆದರ್ಶ್ಗೆ ಏನು ನಡೀತು ಅಂತ ವಿವರಿಸ್ದ. ಮಾತನಾಡೋರು ಒಳ್ಳೆಯದು ಮಾತಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ದು ಮಾಡಿದ್ರು ಮಾತಾಡ್ತಾರೆ. ಏನಿದ್ರು ನಂಬಬೇಕಾದವರು ನೀನು. ನೀನು ಮನಪೂರ್ವಕವಾಗಿ ನಂಬಿದರೆ ಯಾರ ಬಗ್ಗೆ ಯೋಚಿಸೋದಿಲ್ಲ, ಗಮನಿಸೋದಿಲ್ಲ. ಅವರಿಂದು ಮಾತಾಡ್ತಾರೆ, ನಾಳೆ ಕೂಡ ಮಾತಾಡ್ತಾರೆ, ಆದರೆ ಪ್ರತಿದಿನ ಇದೇ ಕೆಲಸ ಅಲ್ಲ ಅಲ್ವಾ, ಅದಕ್ಕೆ ಚೆನ್ನಾಗಿ ಯೋಚಿಸು ಎಂದ ಸಿದ್ಧಾಂತ್ ಅವನ ಕಡೆ ನೋಡ್ತಾ. ಆದರ್ಶ್ಗೆ ನಡೆದದ್ದು ನಿಜವೆಂದು ನಂಬಬೇಕು ಅನ್ನಿಸ್ತಿದ್ರು ಗಂಡಸಿನ ಬುದ್ಧಿ, ಅಹಂಕಾರ, ಏನೋ ತಿಳಿಯದ ಒಂದು ರೀತಿಯ ಅಹಂ. ಚೈತ್ರಾಳ ಪಕ್ಕದಲ್ಲಿ ಸಿದ್ಧಾಂತನನ್ನು ಅವನು ಊಹಿಸ್ಕೊಳ್ಳೋಕ್ಕೂ ಆಗಲಿಲ್ಲ. ಅವನು ಆಕೆಯನ್ನು ಮುಟ್ಟಿದ್ದ, ಟಚ್ ಮಾಡ್ದ ಅಂದರೆ ಏನೋ ತಿಳಿಯದ ಒಂದು ರೀತಿಯ ವಿಕೃತ ಬುದ್ಧಿ ಅವನಲ್ಲಿ ತುಂಬಿ ಹೋಯಿತು. ಅದಕ್ಕೆ ಅವನು ಹೌದು ಎನ್ನಲು ಆಗ್ತಿಲ್ಲ, ಇಲ್ಲ ಅಂತ ಹೇಳೋದಕ್ಕೂ ಆಗ್ತಿಲ್ಲ. ಈಗ ಮದುವೆಯ ವಿಷಯದಲ್ಲಿ ಅದಕ್ಕಿಂತ ಹೆಚ್ಚಾಗಿ ಮೊಂಡುತನದಿಂದ ಕೂತಿದ್ದಾಳೆ ಕಾಂತಮ್ಮ.
ಕೇವಲ ತನ್ನ ಮಗನ ಮೊಂಡು ಹಠದಿಂದ ಚೈತ್ರಾಳನ್ನು ಒಪ್ಕೊಂಡ್ಳು, ಇಲ್ಲವಾದರೆ ಅಸಲಿಗೆ ಒಪ್ಕೊಳ್ತಿರ್ಲಿಲ್ಲ ಎಂದು. ಅದಕ್ಕೆ ಈ ಸನ್ನಿವೇಶವನ್ನು ಬಿಡಬಾರ್ದು ಅಂದ್ಕೊಂಡ್ಳು ಆಕೆ. ಸಿದ್ದರಾಮಯ್ಯನವರು ಎಲ್ಲವನ್ನ ಹೇಳಿದ ನಂತರ ಆಕೆ ದುಃಖದಿಂದ ಅವರ ಕಡೆ ನೋಡ್ತಾ, ನೀವು ಹೇಳಿದ್ರು ನಾವು ಹೇಗೆ ಮದುವೆ ಆಗಬೇಕು? ನಮ್ಮ ಸಂಬಂಧಿಕರೆಲ್ಲರಲ್ಲಿ ನಮ್ಮ ಗೌರವ ಹೋಗುತ್ತೆ. ನಮ್ಮ ಗೌರವವೇ ನಮ್ಮ ಪ್ರಾಣ. ಕೂಳಿಗೆ ಗತಿ ಇಲ್ದಿದ್ರೂ ಗುಣಕ್ಕೆ ಕೋಟೇಶ್ವರರು ಅನ್ನೋ ಹಾಗೆ ಇರ್ತೀವಿ ನಾವು. ಎಷ್ಟೇ ಇಲ್ಲ ಅಂದ್ಕೊಂಡ್ರು ನಮ್ಮ ಹಿಂದೆ ಮಾತನಾಡ್ತಲೇ ಇರ್ತಾರೆ. ನನ್ನ ಮಗನಿಗೆ ಎಷ್ಟು ಹೇಳಿದ್ರೂ ಕೇಳಲಿಲ್ಲ ಅಂದ್ಲು. ಆ ಮಾತಿಗೆ ಸಿದ್ದರಾಮಯ್ಯನವರು ಕೋಪದಿಂದ ನೋಡಿದ್ರು ಆಕೆಯ ಕಡೆ. ಶ್ರುತಿ ಕೂಡ ಇವಳು ಮಧ್ಯದಲ್ಲಿ ಬಂದು ಅನಾವಶ್ಯಕವಾಗಿ ನಡೆಯೋದನ್ನು ಕೆಡಿಸ್ತಿದ್ದಾಳೆ ಅಂತ. ಅಂದಹಾಗೆ ಈಗ ನೀನೇನು ಹೇಳ್ತಿದೀಯಾ ಅಂತ ಅವರ ಧ್ವನಿ ಏರಿಸಿ ಕೇಳಿದರು. ಈಗ ಸಿದ್ಧಾಂತ್ ಬಾಬು ಅಂತಲ್ಲ, ಈ ಹುಡುಗಿ ಮೊದಲು ಎಷ್ಟೆಲ್ಲ ಮಾಡಿದಾಳೋ, ಏನೆಲ್ಲ ಮಾಡಿದಾಳೋ, ಈ ಹುಡುಗಿಯ ಚಾರಿತ್ರ್ಯದ ಮೇಲೆ ನನಗೆ ಮೊದಲಿನಿಂದಲೂ ಅನುಮಾನವೇ ಇತ್ತು. ನನಗೆ ತಿಳಿದ ಮಟ್ಟಿಗೆ ಈ ಹುಡುಗಿಯ ಸಿದ್ಧಾಂತ್ನ ಟ್ರ್ಯಾಪ್ ಮಾಡಿರ್ತಾಳೆ. ನೀವು ಅಸಲಿಗೆ ಗಾಬರಿ ಪಡಬೇಡಿ, ಟೆನ್ಷನ್ ಪಡಬೇಡಿ, ಬಿಟ್ಬಿಡಿ. ಇಂಥವುಗಳು ತುಂಬ ಚಿಕ್ಕ ಚಿಕ್ಕ ವಿಷಯಗಳು. ಇಂತಹ ಚಾರಿತ್ರ್ಯ ಇಲ್ಲದವರನ್ನ ಅಸಲಿಗೆ ಗಮನಿಸಬಾರದು. ಚಿಕ್ಕಂದಿನಿಂದಲೂ ಊರಿನ ಮೇಲೆ ಬಿದ್ದು ತಿರುಗೋದು ಅಭ್ಯಾಸವಾದ ಹುಡುಗಿ. ಕಾಲ ಸುಮ್ಮನೆ ಇರೋದಿಲ್ಲ ಅಂತ ನಾನು ಮೊದಲಿಂದಲೂ ನನ್ನ ಮಗನಿಗೆ ಹೇಳುತ್ತಲೇ ಇದ್ದೀನಿ. ಆದರೆ ಇವನು ಅವಳ ಸೌಂದರ್ಯ ನೋಡಿ ಬಿದ್ದು ಹೋಗಿ ನನಗೆ ಒಪ್ಪಿಸೋ ಪ್ರಯತ್ನ ಮಾಡ್ದ. ಇವನ ಮೊಂಡು ಹಠ ನೋಡಿ ಮೊಂಡು ಹಠ ಹಿಡ್ದಿದ್ರಿಂದ ನಾನು ಒಪ್ಕೊಳ್ಬೇಕಾಗಿ ಬಂತು. ನೋಡಿದ್ರ ಮದುವೆ ದಿನವೂ ದುರಾಸೆಯನ್ನು ಬಿಡಲಿಲ್ಲ ಅಂತ ಆಕೆ ಕೆಳಗೆ ಕೂತು ಅಳೋದಕ್ಕೆ ಶುರು ಮಾಡಿದ್ಲು. ಸಿದ್ದರಾಮಯ್ಯನವರು ಆಕೆ ಕಡೆ ಎಷ್ಟು ಕಿರಿಕಿರಿಯಿಂದ ನೋಡಿದ್ರೋ ಸಿದ್ಧಾಂತ್ ಅದಕ್ಕಿಂತ ಹೆಚ್ಚು ಅಸಹ್ಯದಿಂದ ನೋಡ್ದ. ನಿನಗೆ ನನ್ನ ಅಮ್ಮನ ಕೈಯಲ್ಲಿ ಸಿಕ್ಬೀಳ್ತೀಯ ಅಂದ್ಕೊಂಡೆ ಅಂತ ಶ್ರುತಿ ಮೌನವಾಗಿ ಅನಾವಶ್ಯಕವಾಗಿ ನಡೆಯೋದನ್ನ ಕೆಡಿಸ್ತಿದ್ಯಾ ನೀನು ಅಂದ್ಕೊಂಡ್ಲು. Just shut up, stop it. ಅನಾವಶ್ಯಕವಾಗಿ ಓವರ್ ಮಾಡ್ತಿದ್ಯಾ, ತುಂಬ ಹೆಚ್ಚು ಡ್ರಾಮಾ ಮಾಡ್ತಿದ್ಯಾ. ನಮ್ಮ ಮಧ್ಯೆ ಏನೂ ನಡೀಲಿಲ್ಲ, ತಪ್ಪಾಗಿ ಬಿದ್ವು, ಅರ್ಥ ಆಗ್ತಿದ್ಯಾ? ಕನಿಷ್ಠ ಅಷ್ಟಾದರೂ ಸೆನ್ಸ್ ಇಲ್ವಾ ನಿನಗೆ ಅಂತ ಸಿದ್ಧಾಂತ್ ತನ್ನ ಕೋಪವನ್ನು ತಡೆಯಲಾರದೆ ಆಕೆ ಚೈತ್ರಾಳನ್ನು ಹಾಗೆ ಹೇಳೋದು ಅವನಿಗೆ ಸ್ವಲ್ಪವೂ ಇಷ್ಟ ಆಗಲಿಲ್ಲ. ಯಾಕೋ ಗೊತ್ತಿಲ್ಲ, ಆದರೆ ವಿಪರೀತ ಕೋಪ ಬಂದ್ಬಿಡ್ತು ಅವನಿಗೆ ಆ ಕ್ಷಣದಲ್ಲಿ. ಅವನ ಧ್ವನಿ ಕಲ್ಯಾಣ ಮಂಟಪದಲ್ಲೆಲ್ಲ ಪ್ರತಿಧ್ವನಿಸುವಂತೆ ಅನ್ನಿಸ್ತು. ಕಾಂತಮ್ಮ ಆ ಹೊಡೆತಕ್ಕೆ ಬಾಯಿ ಮುಚ್ಚಿ ಭಯದಿಂದ ಅವನ ಕಡೆ ನೋಡಿದ್ರು. ಇತ್ತ ಕಡೆಯವರು ಮತ್ತು ಅತ್ತ ಕಡೆಯವರು ತಿಳಿಯದೆ ಒಂದು ಹೆಜ್ಜೆ ಹಿಂದಕ್ಕಿಟ್ರು. ಸಿದ್ಧಾಂತ್ ತನ್ನ ತಾಯಿಯನ್ನು ಹಾಗೆ ಬೈದಿದ್ರಿಂದ ಆದರ್ಶ್ಗೆ ಎಲ್ಲಿಲ್ಲದ ಪೌರುಷ ಬಂತು. ನನ್ನ ತಾಯಿ ಹೇಳಿದ್ರಲ್ಲಿ ತಪ್ಪೇನಿದೆ ಸಿದ್ಧಾಂತ್ ಅವರೇ? ಈಗ ನೀವು ಅಂತಲ್ಲ, ಆಕೆ ಮೊದಲು ಏನೇನು ಮಾಡಿದಾಳೋ ಅಂತ ಚೈತ್ರಾಳ ಕಡೆ ನೋಡ್ದ. ಆ ಮಾತಿಗೆ ಚೈತ್ರಾಳೊಂದಿಗೆ ಅವಳ ಸಂಬಂಧಿಕರೆಲ್ಲರೂ ಆಶ್ಚರ್ಯಚಕಿತರಾದರು ಅವನ ಆಪಾದನೆಗಳಿಗೆ. ತಮ್ಮ ಮನೆಗೆ ಬಂದು ಪದೇ ಪದೇ ಬೇಡ್ಕೊಂಡು ನಾನು ಮದುವೆ ಆಗ್ತೀನಿ, ವರದಕ್ಷಿಣೆ ಇಲ್ಲದೆ ಮದುವೆ ಆಗ್ತೀನಿ, ಪ್ರೀತಿಸ್ತಿದ್ದೀನಿ ಅಂತ ಹಲವು ಬಾರಿ ಹೇಳಿ ತಮ್ಮನ್ನು ಮದುವೆ ಆಗೋರಿಗೆ ಕರ್ಕೊಂಡು ಬಂದವನು ಹೀಗೆ ಇದ್ದಕ್ಕಿದ್ದಂತೆ ಹತ್ತು ಜನರ ಮುಂದೆ ತಮ್ಮ ಮಗಳ ಬಗ್ಗೆ ಮಾತನಾಡಿದ ತಕ್ಷಣ ಭಾಗ್ಯಲಕ್ಷ್ಮಿ ಅವರಿಂದ ತಡೆದುಕೊಳ್ಳಲು ಆಗಲಿಲ್ಲ. ಅವಳ ದೊಡ್ಡಪ್ಪಂದಿರು ಕೂಡ ಎಲ್ರಿಗೂ ಚೈತ್ರ ಬಗ್ಗೆ ಒಂದು ರೀತಿಯ ಗೌರವ ಇತ್ತು. ಕಷ್ಟಪಟ್ಟು ಜೀವನದಲ್ಲಿ ಸಾಧನೆ ಮಾಡಿದ ಹುಡುಗಿ ಅಂತ. ಇಂದು ಅವರ ಅವಶ್ಯಕತೆಗಳಿಗಾಗಿ ಅವರು ಹಾಗೆ ದೂಷಿಸ್ತಿದ್ದಾಗ ತಡೆದುಕೊಳ್ಳೋದಕ್ಕಾಗಲಿಲ್ಲ ಅವರಿಗೆ.
ಅವರಿಗೂ ಗೌರವ ಅಂದರೆ ಪ್ರಾಣ. ಆದರೆ ಈಗ ನಡೆದಿದ್ದರಲ್ಲಿ ನಿಜವಾಗಿಯೂ ಯಾವುದೇ ತಪ್ಪಿಲ್ಲ. ಅಂತಹ ಸಮಯದಲ್ಲಿ ಹುಡುಗಿಗೆ ಬೆಂಬಲ ಕೊಡಬೇಕು ಅಂತ ಅನ್ನಿಸ್ತವರಿಗೆ. ಅದಕ್ಕೆ ಎಲ್ಲರೂ ಚೈತ್ರಾಳಿಗೆ ಬೆಂಬಲವಾಗಿ ನಿಂತರು. ಅವನಷ್ಟು ದರಿದ್ರವಾಗಿ ಮಾತಾಡ್ತಿದ್ರು. ಚೈತ್ರ ಕಡೆಯವ್ರ ಕೋಪವನ್ನು ತಡೆದುಕೊಳ್ಳಲು ಆಗಲಿಲ್ಲ. ಆದರೆ ಆಕೆಯ ತಂದೆ ಮಾತ್ರ ನಡೀತಿರೋ ನಾಟಕವನ್ನು ಹೇಗೆ ರಂಗಕ್ಕೆ ತರಬೇಕು ಅಂತ ನೋಡ್ತಿದ್ದಾನೆ ತನ್ನದೇ ಆದ ಅನುಕೂಲಕರ ಶೈಲಿಯಲ್ಲಿ. ಅವನು ಹಾಗೆ ಮಾತಾಡ್ತಿದ್ದಾಗ ಚೈತ್ರ ಅವನನ್ನು ಅಸಹ್ಯದಿಂದ ನೋಡಿದ್ರೆ ಆದರ್ಶ್ ಅವಳನ್ನ ಕೋಪದಿಂದ ನೋಡ್ದ. ನಿಜವಾಗಿಯೂ ನೀನು ತುಂಬ ಒಳ್ಳೆ ಹುಡುಗಿ ಅಂದ್ಕೊಂಡಿದ್ದೆ, ಸಂತೋಷದಿಂದ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ. ಆದರೆ ಇಂತಹದ್ದನ್ನು ಏನೋ ನೀನು ಮಾಡ್ತೀಯಾ ಅಂತ ಅಸಲಿಗೆ ಊಹಿಸಲೇ ಆಗಲಿಲ್ಲ ಅಂತ ಅವಳನ್ನು ನೋಡುತ್ತಾ ಕತೆ ಮುಂದುವರಿಯುತ್ತೆ. Thank you.